ಭಾರತ ಸಂವಿಧಾನದ ಎಂಟನೇ ವಿಧಿಯು ವಿದೇಶದಲ್ಲಿ ವಾಸಿಸುತ್ತಿರುವ ಭಾರತೀಯ ಮೂಲದ ವ್ಯಕ್ತಿಗಳ ಪೌರತ್ವದ ಹಕ್ಕುಗಳ ಕುರಿತು ವಿವರಿಸುತ್ತದೆ. ಈ ವಿಧಿಯ ಮುಖ್ಯ ಉದ್ದೇಶವೆಂದರೆ ಭಾರತದ ಹೊರಗೆ ವಾಸಿಸುತ್ತಿದ್ದರೂ ಸಹ ಭಾರತದೊಂದಿಗೆ ತಮ್ಮ ಸಂಪರ್ಕವನ್ನು ಉಳಿಸಿಕೊಂಡಿರುವವರಿಗೆ ಪೌರತ್ವದ ಹಕ್ಕುಗಳನ್ನು ಖಚಿತಪಡಿಸುವುದು. ಮುಖ್ಯ ಅಂಶಗಳು. ಯಾರಿಗೆ ಅನ್ವಯಿಸುತ್ತದೆ? ಈ ವಿಧಿಯು ಭಾರತೀಯ ಮೂಲದ ವ್ಯಕ್ತಿಗಳಿಗೆ ಅನ್ವಯಿಸುತ್ತದೆ. ಈ ವ್ಯಕ್ತಿಗಳು ಯಾರೆಂದರೆ, ಅವರು ಅಥವಾ ಅವರ ಪೋಷಕರು, ತಂದೆ ಅಥವಾ ತಾಯಿ, ಭಾರತ ಸರ್ಕಾರದ ಒಂದು ಸಾವಿರದ ಒಂಬೈನೂರ ಮೂವತ್ತೈದರ ಕಾಯಿದೆಯಲ್ಲಿ ವ್ಯಾಖ್ಯಾನಿಸಲಾದ ಭಾರತದಲ್ಲಿ ಜನಿಸಿರಬೇಕು. ಈ ನಿಯಮವು ಜಾರಿಗೆ ಬಂದಾಗ, ಅಂದರೆ ಸಂವಿಧಾನ ಜಾರಿಗೆ ಬಂದಾಗ, ಭಾರತದ ಹೊರಗೆ ಬೇರೆ ದೇಶದಲ್ಲಿ ವಾಸಿಸುತ್ತಿದ್ದವರನ್ನು ಉದ್ದೇಶಿಸಿ ರಚಿಸಲಾಗಿದೆ. ಪೌರತ್ವದ ಪಡೆಯುವ ವಿಧಾನ. ವಿದೇಶದಲ್ಲಿರುವ ಭಾರತೀಯ ಮೂಲದ ವ್ಯಕ್ತಿಯು ಭಾರತದ ನಾಗರಿಕನಾಗಲು ಅವರು ವಾಸಿಸುತ್ತಿರುವ ದೇಶದಲ್ಲಿನ ಭಾರತೀಯ ರಾಜತಾಂತ್ರಿಕ ಅಥವಾ ಕಾನ್ಸುಲರ್ ಪ್ರತಿನಿಧಿಗೆ, ಡಿಪ್ಲೊಮ್ಯಾಟಿಕ್ ಆರ್ ಕಾನ್ಸುಲರ್ ರೆಪ್ರೆಸೆಂಟೇಟಿವ್, ತಮ್ಮ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಬೇಕು. ಸಂವಿಧಾನವು ಜಾರಿಗೆ ಬರುವ ಮೊದಲು ಅಥವಾ ನಂತರ ನಿಗದಿತ ನಮೂನೆಯಲ್ಲಿ ನೋಂದಣಿಗಾಗಿ ಅರ್ಜಿ ಸಲ್ಲಿಸಬೇಕು. ಸಂದರ್ಭ: ಈ ವಿಧಿಯನ್ನು ವಿಶೇಷವಾಗಿ ಭಾರತ ವಿಭಜನೆಯ ನಂತರ ವಿದೇಶಗಳಲ್ಲಿ ನೆಲೆಸಿದ ಭಾರತೀಯ ಮೂಲದ ಜನರನ್ನು ಗಮನದಲ್ಲಿಟ್ಟುಕೊಂಡು ರೂಪಿಸಲಾಗಿದೆ. ಅವರು ಭಾರತದ ಭಾಗವಾಗಿಲ್ಲದ ದೇಶಗಳಲ್ಲಿ ನೆಲೆಸಿದ್ದರೂ ಭಾರತದೊಂದಿಗೆ ತಮ್ಮ ನಂಟನ್ನು ಉಳಿಸಿಕೊಳ್ಳಲು ಬಯಸುವವರಿಗೆ ಪೌರತ್ವದ ಹಕ್ಕುಗಳನ್ನು ನೀಡಲು ಈ ವಿಧಿ ಸಹಾಯಕವಾಗಿದೆ. ಸರಳವಾಗಿ ಹೇಳುವುದಾದರೆ, ಎಂಟನೇ ವಿಧಿಯು ಭಾರತದ ಹೊರಗೆ ವಾಸಿಸುತ್ತಿರುವ ಭಾರತೀಯ ಮೂಲದ ವ್ಯಕ್ತಿಗಳು, ಅಂದರೆ ಅವರ ಅಥವಾ ಅವರ ಪೋಷಕರು ಭಾರತದಲ್ಲಿ ಹುಟ್ಟಿದವರು, ಒಂದು ನಿರ್ದಿಷ್ಟ ವಿಧಾನದ ಮೂಲಕ ಭಾರತದ ನಾಗರಿಕತ್ವವನ್ನು ಪಡೆಯಲು ಅವಕಾಶ ನೀಡುತ್ತದೆ. ಇದರ ಮೂಲಕ ವಿದೇಶಗಳಲ್ಲಿರುವ ಭಾರತೀಯರು ತಮ್ಮ ಮೂಲ ದೇಶದೊಂದಿಗೆ ಸಂಪರ್ಕದಲ್ಲಿರಲು ಮತ್ತು ಪೌರತ್ವದ ಹಕ್ಕುಗಳನ್ನು ಪಡೆಯಲು ಸಾಧ್ಯವಾಗಿದೆ.